ಮತದಾನಕ್ಕೆ ಇಲ್ಲೇ ಇರೋ ಮತಗಟ್ಟೆಗೆ ಹೋಗೋದಕ್ಕೂ ಹಿಂದು ಮುಂದೆ ನೋಡೋ ನಾವು ಇದೀಗ ಫಿಲಿಪೈನ್ಸ್ನಿಂದ ಬಂದು ಯುವತಿ ಮತದಾನವನ್ನ ಮಾಡ್ತಾ ಇದ್ದಾಳೆ. ಮತದಾನ ಮಾಡೋದಕ್ಕೋಸ್ಕರನೇ ಅಲ್ಲಿಂದ ಬಂದಿದ್ದಾಳೆ. ಚಿತ್ರದುರ್ಗಕ್ಕೆ ಆಗಮಿಸಿ ಮತ ಹಾಕಿದ್ದಾಳೆ ಯುವತಿ. ಫಿಲಿಪೈನ್ಸ್ನಲ್ಲಿ ಮೆಡಿಕಲ್ ಓದ್ತಾ ಇದ್ದಾಳೆ ಲಿಖಿತ. ಜೋಗಿಮಟ್ಟಿ ರಸ್ತೆಯಲ್ಲಿನ ವಾರ್ಡ್ 34ರ ಮತಗಟ್ಟೆ. ಫಿಲಿಪೈನ್ಸ್ನಿಂದ ಬಂದು ಮಾದರಿಯಾಗಿದ್ದಾಳೆ ಲಿಖಿತ. ಅಲ್ಲಿಂದ ಬಂದು ವೋಟ್ ಮಾಡಿದ್ದಾಳೆ. ಮತದಾನಕ್ಕಾಗಿ ಫಿಲಿಪೈನ್ಸ್ನಿಂದ ಬಂದಿದ್ದಾಳೆ ಯುವತಿ. ಚಿತ್ರದುರ್ಗಕ್ಕೆ ಆಗಮಿಸಿ ಮತ ಹಾಕಿದ್ದಾಳೆ ಯುವತಿ. ಫಿಲಿಪೈನ್ಸ್ನಲ್ಲಿ ಮೆಡಿಕಲ್ ಓದ್ತಾ ಇದ್ದಾಳೆ ಲಿಖಿತ. ಜೋಗಿಮಟ್ಟಿ ರಸ್ತೆಯಲ್ಲಿನ ವಾರ್ಡ್ 34ರ ಮತಗಟ್ಟೆ. ಫಿಲಿಪೈನ್ಸ್ನಿಂದ ಬಂದು ಮಾದರಿಯಾಗಿದ್ದಾಳೆ ಲಿಖಿತ.
ಏ, ಹೋಗ್ರಿ ಆ ಕಡೆ.
ನಾನು ಫಿಲಿಪೈನ್ಸಲ್ಲಿ ಮೆಡಿಕಲ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ Lok Sabha election vote ಹಾಕಕ್ಕೆ ಬಂದಿದ್ದೆ. This time, sorry, Vidhan Sabha, this time ಲೋಕಸಭಾಗೆ vote ಹಾಕಕ್ಕೆ ಬಂದಿದ್ದೀನಿ. ಎಲ್ಲರೂ ವೋಟ್ ಹಾಕಿ ಅಂತ ಕೇಳ್ತೀನಿ, ಮಿಸ್ ಮಾಡ್ತೀನಿ.
ನೀವು ಎಲ್ಲಿಂದ ಬಂದಿದ್ದೀರಿ?
Phillipines ಎಲ್ಲ. ನಾನು ಫಿಲಿಪೈನ್ಸಲ್ಲಿ ಮೆಡಿಕಲ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ Lok Sabha election vote ಹಾಕಕ್ಕೆ ಬಂದಿದ್ದೆ. This time, sorry, Vidhan Sabha, this time ಲೋಕಸಭಾಗೆ vote ಹಾಕಕ್ಕೆ ಬಂದಿದ್ದೀನಿ. ಎಲ್ಲರೂ ವೋಟ್ ಹಾಕಿ ಅಂತ ಕೇಳ್ತೀನಿ, ಮಿಸ್ ಮಾಡ್ತೀನಿ.
ನೀವು ಎಲ್ಲಿಂದ ಬಂದಿದ್ದೀರಿ?
Phillipines ಎಲ್ಲ. ನಾನು ಫಿಲಿಪೈನ್ಸಲ್ಲಿ ಮೆಡಿಕಲ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ Lok Sabha election vote ಹಾಕಕ್ಕೆ ಬಂದಿದ್ದೆ. This time, sorry, Vidhan Sabha, this time ಲೋಕಸಭಾಗೆ vote ಹಾಕಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.